ಫೋನ್ ಮಾಡದೆ ಅವ್ರ ಫೋನು ಸಿಗ್ತಿಲ್ಲ.
ಅವರು ಅವ್ರ ರೂಮ್ ಹತ್ರ ಇರ್ಬೋದು, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ.
ರೂಮಲ್ಲಿ ಜೊತೆ ನಾನೇ ಇದ್ದೆ, ಅದಾದ್ಮೇಲೆ ಎಲ್ಲಿ ಹೋದ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ.
ನಂಗೆ ದಿಕ್ಕೇ ತೋಚ್ತಿಲ್ಲ ಸರ್, ಇವಾಗ ಏನ್ ಮಾಡೋದು?
ಬನ್ನಿ ಮಂಟಪದ ಹತ್ರ ಹೋಗೋಣ, ಯಾರಿಗಾದ್ರೂ ಗೊತ್ತಿರ್ಬೋದು.
ತೇಜಸ್ ಸಿಕ್ಕದ್ನ?
ಅಲ್ಲೂ ಎಲ್ಲೂ ಕಾಣಿಸ್ಲಿಲ್ಲ. CCTVನೂ ಚೆಕ್ ಮಾಡಿಸಿದ್ವಿ, ಆದರೆ ಡೆಕೋರೇಷನ್ ಮಾಡುವಾಗ ಎಲ್ಲ ಆಫ್ ಮಾಡಿಸಿದ್ರಂತೆ, ಮತ್ತೆಲ್ಲೂ ಆನ್ ಮಾಡ್ಲಿಲ್ವಂತೆ.
ಅಯ್ಯೋ ದೇವ್ರೇ, ತೇಜಸ್ ಇಲ್ಲ, ಅವ್ರ ಅಪ್ಪ ಅಮ್ಮನೂ ಇಲ್ಲ, ಏನೋ ಮಾಡೋದು?
ನಾನು ಕಾಲ್ ಮಾಡ್ತೀನಿ.
ನೀವೀಗ ಕರೆ ಮಾಡಿರುವ ಸಂಖ್ಯೆ ಸದ್ಯಕ್ಕೆ ಸ್ವಿಚ್ ಆಫ್ ಆಗಿದೆ.
ತೇಜಸ್ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿದೆ.
ಅವ್ರ ಅಪ್ಪ ಅಮ್ಮನ ಫೋನು ಸ್ವಿಚ್ ಆಫ್ ಇದೆ.
ಅಯ್ಯೋ ದೇವ್ರೇ. ಕರ್ಣ, ನಿತ್ಯ ಈ ವಿಷಯನ ಹೇಗ್ ತಗೋತಾಳೋ ಏನೋ, ಅವಳು ಹೇಗೋ ಹೇಳೋದು. ಬೇಡ ಬೇಡ, ನಿತ್ಯ ಈ ವಿಷಯ ಗೊತ್ತಾಗೋದ್ ಬೇಡ. ನಿತ್ಯಕ್ಕಾಗ್ಲಿ ಶಾಂತಿಗಾಗ್ಲಿ ಯಾವುದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು. ನೋಡ, ಮೊದಲು ತೇಜಸ್ ಎಲ್ಲಿದ್ದಾನೆ ಅಂತ ಹುಡುಕು. ಈ ವಿಷಯ ನಮ್ಮಲ್ಲಿ ಮಾತ್ರ ಇರ್ಲಿ, ಯಾರಿಗೂ ಗೊತ್ತಾಗ್ಬಾರ್ದು.
ಏನ್ ಗೊತ್ತಾ, ಆವಾಗ ತಾನೇ ಮಾಡಿದ ಬಿಸಿ ಬಿಸಿ ಹೋಳಿಗೆಗೆ ತುಪ್ಪ ಹಾಕೊಂಡ್ ತಿಂದ್ರೆ ನಾಲ್ಗೆಗೆ ಹೇಗೆ ಸಿಹಿ ಇಷ್ಟ ಆಗುತ್ತೋ, ಈ ವಿಷಯನ ಯಾರಿಗ್ ಹೇಳಿದ್ರೆ ಅದೇ ಹೋಳಿಗೆ ಹಾಗಲ್ಕಾಯಿ ಆಗತ್ತೆ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಆಹಾಹಾ, ಆಲ್ the best me ಹೇಳೇ.
ಸರ್, ಭಾವ ಎಲ್ಲೂ ಕಾಣಿಸ್ತಿಲ್ಲ.
ನೀವೀಗ ಕರೆ ಮಾಡಿರುವ ಸಂಖ್ಯೆ ಸದ್ಯಕ್ಕೆ ಸ್ವಿಚ್ ಆಫ್ ಆಗಿದೆ.
ಯಾಕೆ ಸರ್ ಹೀಗಾಗ್ತಿದೆ? ಒಂದ್ ವೇಳೆ ಮದ್ವೆ ನಡೆದಿಲ್ಲ ಅಂದ್ರೆ ಅಜ್ಜಿ ಇರಲ್ಲ ಸರ್. ಅವ್ರಿಗೇನಾದ್ರೂ ಆಯ್ತು ಅಂದ್ರೆ ಅಕ್ಕ ತಡ್ಕೊಳ್ಳಲ್ಲ ಸರ್. ಅವರಿಬ್ರು ಇಲ್ದೆ ನಾನಂತೂ ಖಂಡಿತವಾಗ್ಲೂ ಇರಲ್ಲ ಸರ್.
ನಿಧಿ ಪ್ಲೀಸ್, ನೀವು ಹಾಗೆಲ್ಲ ಮಾತಾಡಬೇಡಿ. ನಿಮ್ಮ ಅಕ್ಕಂಗಾಗ್ಲಿ ಅಜ್ಜಿಗಾಗ್ಲಿ ನಾನು ಏನೂ ಆಗೋದಕ್ಕೆ ಬಿಡಲ್ಲ.
ಭಾವನೆ ಕಾಣಿಸ್ತಿಲ್ಲ ಸರ್. ಖಾಲಿ ಮಂಟಪದಲ್ಲಿ ಇನ್ಯಾವ ಕನ್ಸು ಉಳಿಯುತ್ತೆ? ಮುಗ್ದೋಯ್ತಾ ಸರ್?
ಮುಗ್ದೋಗೋದಕ್ಕೆ ಯಾವುದೂ ಶುರುನೇ ಆಗಿಲ್ಲ ನಿಧಿ. ಅದೇನೇ ಆಗ್ಲಿ, ಇದೇ ಜಾಗದಲ್ಲಿ ನಿಮ್ಮ ಅಕ್ಕನ ಮದುವೆ ನಡೆದೇ ನಡೆಯುತ್ತೆ. ಬೆಟ್ಟದಂತ ಸಮಸ್ಯೆ ಇದ್ರೂ ಅದನ್ನ ನಿವಾರಿಸೋ ಜವಾಬ್ದಾರಿ ನಂದು. ಇದು ನಾನು ನಿಮಗೆ ಕೊಡ್ತಿರೋ ಮಾತು. ನಿಮ್ ಯಾರಿಗೂ ಏನೂ ಆಗಲ್ಲ, ನನ್ನ ಮಾತು ನಂಬಿ.